ಹೌದ್ ಹೌದ್ರಿ.
ಹೌದಲ್ಲ? ನಡಿಲಿ ತಮ್ಮ, ಜೋಕುಮಾರ ಸುದ್ದಿಗಿನ ಬರಬೇಡ. ಜೋಕುಮಾರಗ ಮತ್ತು ಗಣಪತಿಗೆ ಯಾಕಿದ್ರ ಬದರ ಆಗ್ಲಿಲ್ಲ ಅಂದ್ರ, ಈಕೇನು ಮಂಗಲ ಮೂರ್ತಿ ಮಾಡಿಲ್ಲ ಪಾರ್ವತಿ.
ಯಾಕ್ರಿ? ಹೌದ. ಹೌದ್ ಹೌದ್ರಿ.
ಪಾರ್ವತಿ ಮಂಗಲ ಮೂರ್ತಿನ ಮಾಡಿದಾಗ ಏನ ಮಂಗಲ ಮೂರ್ತಿ ಏನ ಹೆಣ್ಣು ರೂಮ್ ಮಾಡಿದ್ಯೋ ಏನ ಗಂಡು ಬರ್ಬೇಕಾದ್ರ ಕುಬಸದಾಗಿ ಯಾಕ ತರ್ತಾರೋ ಅಂತ ಕೇಳಿಲು.
ಏನಾಗೈತ ಅವಾಗ?
ಅದಕ್ಕೆ ಪರಮಾತ್ಮ ಯಾವಾಗ ಚೆಂಡು ಹೊಡೆದ, ಚೆಂಡು ಹೊಡೆದಾಗ ದಡ ಹಿಂಗ ಬಿಡಬಾರ್ದಂತ ತಿಳ್ಕೊಂಡ.
ಆ ಕುಬಸ.
ತಿಳ್ಕೊಂಡ ಅದು ಏನು ಪಾರ್ವತಿ ಕುಬಸ ಕಳೆದ ಹಾಕಿಲ್ಲ ಗೂಟಿಗೆ, ಅದ ಗೂಟದಿಂದ ಕುಬಸ ತೆಗೆದ ತಂದ ಆ ದಡದ ಮೇಲೆ ಉಗದಾನ ಅಲ್ಲಿ ಪರಮಾತ್ಮ.
ಅದ್ರ ಸಂಬಂಧ ಕುಬಸದಾಗ.
ಅದರ ಸಂಬಂಧ ಈಗ ಮಾನವರೆಲ್ಲ ಈಗ ಗಣಪತಿನ ತರಬೇಕಾದ್ರ ಕುಬಸದಾಗ ತರಬೇಕಾಗೈತೆ ತಮ್ಮ.
ಹಾ, ಗಣಪತಿ ಹೋಗೋ ರೋಟಿಗೆ ಒಬ್ಬ ಈಕಿ ಬರ್ತಾಳ.
ಯಾಕಂದ್ರ ನೋಡು, ಇನ್ನೊಂದು ಮಾತು ಏನ್ ಕೇಳ್ತಾಳು?
ಹೌದ್.
ಏನ್ ಕೇಳ್ತಾಳ ಅಂದ್ರ ತಮ್ಮ ಮಾಸ್ತರ, ಸಮಾಧಾನ ಮಾಡ್ಕೋರಿ ಇಬ್ರು.
ಏನ್ ಕೇಳ್ತಾರ್ರಿ? ಹೌದ್.
ಯಾಕಂದ್ರ ನೋಡು, ಆಕಿದ ಹೆಂಗಾಗೈತೆ ದಗದ?
ಏನಾಗೈತಿ? ಹೆಂಗಾಗೈತಿ?
ನಿಮ್ಮ ಇಲಿ ಕೊಂಡಬೇಕಾದ್ರ, ಇಲಿ ಮೇಲೆ ನಿಮ್ಮ ಗಣಪತಿ ಕೊಂಡಬೇಕಾದ್ರ ಹೆಂಗ ಕೂತಾನೆ, ಏನು ಕೂತಾನ?
ಹೌದ್.
ಯಾಕಂದ್ರ ಒಂದು ಆನಿ ಮೇಲೆ ಕೊಂಡದಿತ್ತು ಕಿಮ್ಮತ್ತು ಬರ್ತಿತ್ತು.
ಹೌದ್ ಹೌದ್ರಿ.
ಆದ್ರ ಇಲಿ ಮೇಲೆ ಯಾಕ ಕೂತಾನು ಅಂತ ಕೇಳ್ಯಾಳ ತಮ್ಮ.
ಕೇಳಾಕತ್ತಾರ್ರಿ.
ಇಲಿ ಮೇಲೆ ಕೊಂಡಬೇಕಾದ್ರೂ ನಮ್ಮ ಗಣಪತಿದ ಒಂದು ಕಾರಣ ಬಿದ್ದೈತೆ ಅಲ್ಲಿ.
ಏನಾಗೈತಿ?
ಏನು ಬಿದ್ದೈತಿ ಗೊತ್ತೈತೆ ನಮ್ಮ ಮಾಸ್ತರ?
ಏನಾಗೈತಿ?
ಆ ಇಲಿ ಹೆಸರಾದವನ ಹೆಸರು ಏನಂತ ಕೇಳ್ಯಾಳ.
ಕೇಳ್ಯಾರ್ರಿ.
ಗಣಪತಿ ಇಲಿ ಆಗಬೇಕಾದ್ರೆ, ಈಗ ಸದ್ಯ ಇಲಿನ ಇಟ್ಕೋಬೇಕಾದ್ರ ಕೌಚ ಗಾಂಧರ್ವ ಅಂತ ಅವನ ಹೆಸರು ಐತಿ.
ಹೌದ. ಹೆಸರೈತಿ.
ಇದನ್ನ ಬರ್ಕೊ, ಮುಂದೆ ತಿಳ್ಕೊ, ತಿಳ್ಕೊಂಡು ಮುಂದೆ ಹೊಳಕೊ.
ಹೌದ್.
ಯಾಕಂದ್ರ ನೋಡು, ಕೌಚ ಗಾಂಧರ್ವ ಅಂತ ಅವನ ಹೆಸರು ಐತಿ.
ಹೌದ್ ಹೌದ್ರಿ.
ಅವ ಶಬರಿ ಋಷಿನ ಕಾಡ್ತಿದ್ದ.
ಹೆಂಗ ಕಾಡ್ತಿದ್ದ?
ಶಬರಿ ಋಷಿನ ಕಾಡ್ತಿದ್ದ. ಅವಾಗ ಶಬರಿ ಋಷಿ ಗಣಪತಿಗೆ ಹೇಳ್ತಾನು, ನನ್ನ ಮಾತ್ರ ಇವ್ ಕೌಂಚ ಗಾಂಧರ್ವ ಕಾಡಕತ್ತಾನು ಗಣಪತಿ, ನನ್ನಿಂದ ಇವನ ಕೈಲಿ ಮರಣ ಮಾಡಾಕ ಬರುವಾತು, ನೀ ಮಂತ್ರ ಬಾ ಅಂತೇಳಿ ಹೇಳಿದಾಗ ಗಣಪತಿ ಬಂದ ಕೌಂಚ ಗಾಂಧರ್ವನ ಜೋಡಿ ಯುದ್ಧ ಆಡ್ತಾನೋ.
ಏನ್ ಹೇಳ್ತಾನು? ಬರುವಾತು. ಏನತಾನು?
ಯುದ್ಧ ಆಡಿ ಏನ್ ಮಾಡ್ತಾನೋ?
ಏನ್ ಮಾಡ್ತಾನು?
ಯುದ್ಧ ಆಡಿದಾಗ ಇವ ಶರಣಾಗತಿ ಮಾಡ್ತಾನೆ. ಯಾರ? ಕೌಂಚ ಗಾಂಧರ್ವ ಗಣಪತಿ.
ಶರಣಾಗತಿ ಮಾಡಿದಾಗ ಏನಾತು?
ನನ್ನ ಮಂತ್ರ ಕೊಲಬೇಡಪ್ಪ ಅಂತಂದ್ರೆ ನೀ ಏನ್ ಹೇಳ್ತಿ ಅದನ್ನ ಕೇಳ್ತಾನ ಅಂತ ಹೇಳ್ತಾನು.
ಹೌದು.
ಅವಾಗ ಮಂತ್ರ ನೋಡಿ ಏನ್ ಮಾಡ್ತಾರೋ?
ಏನ್ ಮಾಡ್ತಾನು?
ಅವಾಗ ಮಂತ್ರ ಗಣಪತಿ ಇದ್ದವ ಇಲಿ ವಾಹನ ಮಾಡ್ಕೊಂಡ್ ಅವನ ತೇಕ್ ಓದಿ ಇಟ್ಕೋಬೇಕಾಗೈತಿ. ಅವನ ಹೆಸರ ಕೌಂಚ ಗಾಂಧರ್ವತಿ ಇಟ್ಟು ಮಂತ್ರ ಆಗೈತಿ.
ಇಟ್ಕೋಬೇಕಾಗೈತಿ. ಆಗೈತಿ ಆಗೈತಿ.
ಇನ್ನೊಂದು ಮಾತು ಕೇಳೋಣ ತಮಾಯಿಕಿನ ಶಾನ್ಯ ಬಾಳ್ ಕಾಣ್ತಾಳು.
ಏನ್ ಕೇಳೋನು?
ಯಾಕಂದ್ರ ನೋಡು, ಜಗದಾಗ ದೊಡ್ಡಕ್ಕೆ ಅಂತ ಹೇಳ್ತಿ, ಶಾನ್ಯ ಆತ ನಡ್ದದಿ.
ಹೌದ.
ನಮ್ಮ ಈಗ ಸದ್ದ ಕಲಿಯುಗದಾಗ ಗಣಪತಿನ ತರಬೇಕಾದ್ರ ಗಣೇಶ ಗಣೇಶ ಮೋರಿ ಆತ ತಗೊಂಡು ಬರ್ತಾರ.
ಏನಾಗೈತಿ? ಹೌದ.
ಉಗಿವಾಗ ಇವನ ನೀರ್ನ್ಯಾಗ ಉಗಿಬೇಕಾದ್ರು ಗಣೇಶ ಗಣೇಶ ಮೋರಿ ಆತ ಉಗಿತಾರು.
ಹೋಗೈತಾರ್ರಿ.
ಅದ್ರಾಗ ನಿಮ್ಮ ಗೌರಿ ಬರ್ತಾಳ ತಮ್ಮ.
ಹೌದ.
ಗೌರಿ ಬರ್ಬೇಕಾದ್ರೆ ಏನ್ ಮಾಡ್ತಾಳೆ?
ಏನಾಗೈತ್ರಿ?
ಇವ್ರ ಗೌರವ ಬರ್ಬೇಕಾದ್ರ ಗಣಪತಿ ಬಂದ 3 ದಿವಸ ಇವ್ರ ಗೌರವ ಬರ್ತಾಳು.
ಹೌದ ಹೌದ.
ಆಕೆ ಬರ್ಬೇಕಾದ್ರ ಆಕಿನ ಏನಂತ ಹೇಳಿ ತಗೊಂಡು ಬಂದಾರ.
ಹೌದ.
ಆಕಿನ ಹೋದ ಬಾವ್ಯಾಗ ಉಗಿಬೇಕಾದ್ರ ಆಕಿ ಯಾವನ ಮನೆ ಹೋಗಿಳು ಏನು ಯಾವನ ಜೋಡಿ ಓಡಿ ಹೋಗಿಳು.
ಏನಂತ ಹೇಳಿ ಹೋಗಿದ್ದಾರು? ಹೌದ, ಬೇಕ್ರಿ.
ನಿಮ್ಮ ಗೌರವನ ಬಾವ್ಯಾಗ ಹೋಗಿ ಹೋಗಿಬೇಕಾದ್ರೆ ಅಂತ ತಪ್ಪು ಏನು ಮಾಡ್ಯಾಳ ಆಕಿ?
ಬೇಕ್ರಿ.
ಮತ್ ಇದೊಂದು ಹೇಳ್ತಾಳೆ ನೋಡೋಣ ತಮ್ಮ, ಆಕಿನ ಯಾಕೆ ಹೋದ ಬಾವ್ಯಾಗ ಹೋಗಿತ್ತಾರೋ?
ಹೌದ.
ಹೆಂಗ ನಮ್ಮ ಗಣಪತಿನ ತರುವ ಗಣೇಶ್ ಗಣೇಶ್ ಮೌರ್ಯ ಅಂತಾರೋ, ಉಗಿಯುವಾಗ ಗಣೇಶ್ ಗಣೇಶ್ ಮೌರ್ಯ ತುಗಿತಾರೋ, ನಿಮ್ಮ ಗೌರವನ ಏನಂತ ತಗೊಂಡು ಬಂದಾರೋ ಬಾವ್ಯಾಗ ಉಗಿಯುವಾಗ ಏನಂತ ಹೇಳಿ ಉಗಿತಾರ.
ಹೌದ. ಹೌದ ಹೌದ್ರಿ. ಹೌದ ಹೌದು, ಬೇಕ್ರಿ.
ಹೌದಲ್ಲ? ಹೇಳ್ತಾಳ ತಮ್ಮ, ಶಾನೆ
ಹೌದ.
ನಮ್ಮ ದೇವರು ಎಲ್ಲ ಕೂಡ್ತಾವ, ನಮ್ಮ ಹೆಣ್ಣು ದೇವ್ರು ಎಲ್ಲ ಕೂಡ್ತಾವು, ನಿಮ್ಮ ಗಂಡ ದೇವ್ರು ಯಾಕೆ ಕೂಡಂಗಿಲ್ಲ?
ಅದಾಳ. ಹೌದಲ್ಲ? ಯಾಕೆ ಕೂಡಂಗಿಲ್ಲ?
ಗಣಪತಿಗೆ ಮತ್ ಜೋಕುಮಾರ್ಗ ಯಾಕೆ ಮಾರಿ ಮಾರಿ ಕಾಯಂಗಿಲ್ಲ?
ಗಣಪತಿನ ಉಗಿಯುವಾಗ ಅಗಸಿ ದಾಟಿ ಹೋಗುವಾಗ ಜೋಕುಮಾರ ಬರುತ್ತಾನು.
ಹೌದ.
ಜೋಕುಮಾರಗ ಗಣಪತಿದ ಯಾಕಿದ್ರ ಬದ್ರ ಆಗಂಗಿಲ್ಲ ಅಂತ ಕೇಳ್ತಾಳ ತಮ್ಮ.
ಕೇಳಾಕತ್ತಾರ್ರಿ.
ಏನ ಈಗೀಗ ಪ್ರತಿಯೊಂದು ಟೇಜಿನಾಗ ಏನಂತ ಹೇಳ್ತಾನೋ, ಏ ವಿದ್ಯಾ ನೀ ಎಲ್ಲಾರ ಸುದ್ದಿ ಹೋಗ್ರೆ ಜೋಕುಮಾರ ಸುದ್ದಿ ಓಟ ಹೋಗ್ಬೇಡ ಅಂತ ಹೇಳಿ.
ಏನ್ ಹೇಳ್ತೀರಿ? ಹೌದ.
ಯಾಕೆ ಗೊತ್ತೇನ ತಮ್ಮ?
ಯಾಕ್ರಿ?
ಜೋಕುಮಾರನ ಸುದ್ದಿನ ಬೇರೆ ಐತೆ, ಅವ ಇಂತಂತ ಜಗದಾಗ ಹುಟ್ಟಿದ ಮಗ ಅಲ್ಲ ಅವ.
ಹೌದ.
ಅವನದು ಸುದ್ದಿನ ಬೇರೆ ಐತೆ. ಅವ ಏನ್ ಮಾಡ್ತದ ಗೊತ್ತೇನ ಕೆಲಸ?
ಏನ್ ಮಾಡ್ತಿದ್ದ?
ತಮ್ಮ ತನ್ನ ಬಾರ್ದಾನ್ಲೆ ಹುಂಚಿನಕಾಯಿ ಬಿಡ್ತದ ಅವ, ಹುಂಚಿನಕಾಯಿ.
ಹೌದ.
ಅದ್ ಗೊತ್ತೈತೇನ ಈಕಿಗೆ?
ಗೊತ್ತಿದ್ದ ಅನ್ನಂಗಿಲ್ಲ.
ನೋಡುವ, ಅವನು ಬರ್ತ ಬೇರೆ ಐತಿ.
ಹೌದ.
ಅವ ಏನ್ ಮಾಡ್ತದ ಗೊತ್ತೈತೇನ ಮಾಸ್ತರ್?
ಏನ್ ಮಾಡ್ತಿದ್ದ?
ಹುಂಚಿನಕಾಯಿ ಬಾರ್ದಾನ್ಲೆ ಹೆಂಗ ಬಡಿತದ ಅಂದ್ರ ಒಂದಾನ ಒಂದು ದಿವಸ ಈ ಮಸಬಿನಾಳ ವಿದ್ಯಾಗ ತಿದ್ದಿ ತಿದ್ದಿ ಹೇಳೋಣ ಇದನ್ನ ಮಾತು.
ಏನಾಗೈತು? ಹೌದ.
ಯಾಕಂದ್ರೆ ಒಂದಾನ ಒಂದು ದಿವಸ ಜೋಕುಮಾರ ಹಾದು ನಡೆದಿದ್ದ.
ಹಾದ್ ನಡ್ದಾಗ ಏನಾತು?
ಜೋಕುಮಾರ ಹಾದು ನಡೆದಾಗ ಇವ್ರು ಗುಳ್ಳವ ಜಳಕ ಮಾಡಾಕ ಕೂತಳು ತಮ್ಮ ಒಳಗ ಜಳಕದಾಗ.
ಹೌದ.
ಮಸಿಬನಾಳು ಗುಳ್ಳವ
ಎಲ್ಲಿ ಕೂತಳಿಕೆ? ಬಚ್ಚಲಾಗ ಜಳಕ ಮಾಡಾಕ ಕೂತಳು ಮಸಬಿನಾಳ ಗುಳ್ಳವ.
ಹೌದ್ ಹೌದ್ರಿ.
ಮಸಬಿನಾಳ ಗುಳ್ಳವ ಜಳಕ ಮಾಡಾಕ ಕೂತಳು. ಜೋಕುಮಾರ ಹಾದ ನಡೆದದ್ದ.
ಹೌದ.
ಜೋಕುಮಾರ ಹಾದ ನಡೆದಾಗ ಈಕ ಜೋಕುಮಾರನೇನು ನೋಡಿಲ್ಲ ತಮ್ಮ.
ಏನಾತಲ್ಲಿ?
ಜೋಕುಮಾರ ನೋಡಿದಕಿನ ಈಕ ಜೋಕುಮಾರ ಬರತಾನಂತ ಗಪ್ಪ ಅಂತ ಹೇಳಿ ಹೋಗಿ ಬಚ್ಚಲಾಗ ಜಳಕ ಕೂತಳು.
ಹೌದ.
ಜಳಕ ಕೂತಾಗ ಅವ ಜೋಕುಮಾರ ಏನ್ ಮಾಡ್ತಾನೋ, ಜೋಕುಮಾರ ಗಪ್ಪ ಹೋಗ್ಲಿಲ್ಲ ಅವ ತಮ್ಮ.
ಏನ್ ಮಾಡ್ತಾನು?
ಹೋಗುವಾಗ ಗಪ್ಪ ಹೋಗ್ಲಿಲ್ಲ.
ಏನಾತು?
ಅವ ಏನ್ ಮಾಡ್ತಾನೋ, ಈಕೆ ಜಳಕ ಮಾಡತ್ತಾಳ ಗಪ್ಪ ಅಂತ ತಿಳ್ಕೊಂಡ ಬಚ್ಚಲ ಮೋರ್ಯಾಗ ಹಾಸಿ ಹಾವ ಬಿಟ್ಟ ಅವ ತಮ್ಮ
ಹೌದ. ಹೌದ್ ಹೌದ್ರಿ.
ಜೋಕುಮಾರ್.
ಬಿಟ್ಟಾಗ ಏನಾತು?
ಬಚ್ಚಲ ಮೋರ್ಯಾಗ ಹಾಸಿ ಹಾವ ಬಿಟ್ಟು ಅವಾಗ ಈಕ ಗುಳ್ಳವ್ ಏನ್ ಮಾಡ್ತಾಳ ಗೊತ್ತೈತೇನ?
ಹೌದ. ಏನ್ ಮಾಡ್ತಾಳು?
ಅವ್ವ ಯಪ್ಪ ಏನೋ ದೊಡ್ಡ ಹಾವು ಬಂದೈತಿ ಬರ್ರೋ ಯಪ್ಪ ಅಂದಳು ತಮ್ಮ.
ಹೌದ.
ಈಕ ಮಸಬಿನಾಳ ಗುಳ್ಳವು, ಯಪ್ಪ ಇಲ್ಲಿ ದೊಡ್ಡ ಹಾವು ಬಂದೈತಿ ಬರ್ರೋ ಯಪ್ಪ ಅಂದಳು.
ಅವಾಗ ಏನಾತು? ಹೌದ.
ಅವಾಗ ಹಾವ ನೋಡಿ ಯಾಕ ನೀ ಅಂಜಿದಿ?
ಯಾಕ ಅಂಜಿದಿ?
ಮಂದಿನ ಯಾಕೆ ಕರಿಬೇಕು? ಯಾಕ ನಿನ್ನಲ್ಲಿ ಅಷ್ಟು ಧೈರ್ಯ ಇತ್ತು, ಪಾವರ್ದಕ್ಕಿದ್ದು ದೊಡ್ಡಕ್ಕಿದ್ದಿಲ್ಲ.
ಹೌದ.
ಇದು ಯಾವ್ದೋ ಹಾವು ಬಂದೈತೆ ಅಂತ ಹಿಡ್ದಾರ ಹಿಡಿಬೇಕು, ಅದನ್ನ ಬಡ್ದಾರ ಬಡಿಬೇಕಲ್ಲ.
ಬಡಿಬೇಕಿತ್ತು.
ಅಂತ ಕೆಲಸ ಮಾಡಕ್ ಈ ಕೆಲ ತಮ್ಮ.
ಹೌದ.
ಹಾವು ಬಂದೈತಿ ಬರ್ರಿ ಅಂತೇಳಿ ಮಂದಿನ ಕರೆದ ಮಂದಿನ ಕೂಡಿಸ್ತಾಳ ಗುಳ್ಳವ್ವ.
ಹೌದ ಹೌದ್ರಿ.
ಏನು ಮಂದಿ ಓಡಿ ಬಂದ್ರು ಬರುದ್ರ ಒಳಗ ತಮ್ಮ ಏನು ಜೋಕುಮಾರ ಏನ್ ಮಾಡ್ತಾನೋ, ಮಂದಿರ ಬಹಳ ಕೂಡೈತಿ, ಇವ್ರ ಕೈಯಾಗ ನಾ ಸಿಕ್ಕಿನ ಅಂದ್ರೆ ಏನ್ ಮಾಡ್ತಾನೋ, ಇವ್ರ ಕೈಯಾಗ ನಾ ಸಿಕ್ಕಿನಂದ್ರ ಇವ್ರು ನಾನು ಬಡಿತಾರ ಬಾ ಅಂತ ತಿಳ್ಕೊಂಡು ಬಾರ್ದಾನೆಲ್ಲ ತನ್ನ ಸಂಟಿಗೆ ಸುತ್ತಕೊಂಡ
ಏನ್ ಮಾಡ್ತಾನು? ಏನ್ ಆಕತಿ ಅಲ್ಲಿ?
ಏನ್ ಮಾಡ್ತಾನು?
ನಡುಕ ಸುತ್ತಕೊಂಡು ಓಡಾಕ್ ಹತ್ತಿ ಬಿಟ್ಟ ಜೋಕುಮಾರ ತಮ್ಮ.
ಓಡಾಕತ್ತ.
ಓಡಾಕತ್ತ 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 ಕಾಲು ಸೋತು.
ಎಲ್ಲಿ ತನ ಓಡ್ಕೋತ ಹೋದ್ರಿ?
ಇವ್ರ ಊರ ಮಂದಿ ಎಲ್ಲ ಬೆನ್ನು ಹೋಯ್ತರು, ಕಾಲು ಸೋತು ಅವಾಗ.
ಅವಾಗ ಏನಾತು?
ಹೋಗುದ್ರೊಳಗ ತಮ್ಮ ಅಲ್ಲಿ ಬೆಂಡೆಕಾಯಿದ ಪಡ ಹತ್ತಿ ಬಿಡ್ತಲ್ಲಿ.
ಹೌದ.
ಹಾದ್ಯಾಗ.
ಜೋಕುಮಾರಗ ಹಾದ್ಯಾಗ ಹೋಗುವಾಗ ಬೆಂಡೆಕಾಯಿ ಪಡ ಹತ್ತಿ ಬಿಡ್ತು.
ಅವಾಗ ಏನಾತು?
ಜೋಕುಮಾರಗ ತಾಳಕ್ಕಾಗ್ಲಿಲ್ಲ, ಅದ್ರ ಏರಿಯಾ ಅಲ್ಲೇ ಸ್ಖಲನ ಮಾಡಿಬಿಟ್ಟು. ಎಲ್ಲಿ? ಬೆಂಡೆಕಾಯಿ ಪಡದಾಗ.
ಹೌದ ಹೌದ, ಬಿಟ್ಟಾಗ ಏನಾತು?
ಬೆಂಡೆಕಾಯಿ ಪಡದಾಗ ಸ್ಖಲನ ಮಾಡಿಬಿಟ್ಟ.
ಹೌದ.
ಅವಾಗ ತಮ್ಮ ಈಗ ಸದ್ದ ನಿನ್ನೆ ರಾತ್ರಿ ಬೇಕಾದ್ರೆ ನೋಡ್ರಿ ನೀವು, ಮಸಬಿನಾಳ ವಿದ್ಯೆ ಏನ್ ಮಾಡ್ಯಾಳ ಗೊತ್ತೈತನ?
ಏನಾಗೈತಿ? ಏನ್ ಮಾಡ್ಯಾರು?
ನಿನ್ನೆ ನಾವು ಎಲ್ಲಾರು ಕೂಡಿ ಊಟಕ್ಕೂ ಕೂತಿದ್ರು ರಾತ್ರಿಯಲ್ಲಿ.
ಹೌದ.
ರಾತ್ರಿಯಲ್ಲಿ ನಾವು ಕೂತಾಗ ಗೌಡ್ರ ಮನ್ಯಾಗ ಊಟ ಕೂತಾಗ ತಮ್ಮ ಅವ್ರ ಬೆಂಡೆಕಾಯಿದ ಅಡಿಗೆ ಮಾಡಿದ್ರು.
ಏನಾಗೈತಿ? ಮನಿಗೆ ಮಾಡಿದ್ರು.
ನಮಗೂ ಎಲ್ಲ ನೀಡ್ಕೋತ ಬಂದ್ರು.
ಹೌದ.
ಮತ್ತ ಲಾಸ್ಟ್ ಪಾಳಿ ಈಕಿದು ಬತ್ತಲ, ಈಕಿಗೂ ನೀಡಾಕ ಬಂದ್ರು ಅವ್ರು ನಿನ್ನೆ ಮಸಬಿನಾಳ ವಿದ್ಯಾಗ.
ಅವಾಗ ಏನಾತು?
ಈಕೆ ಏನಾದ್ರ ಗೊತ್ತೈತನ ತಮ್ಮ?
ಏನಾತಲ್ರಿ?
ಯಪ್ಪ, ನನಗೆ ಬೆಂಡೆಕಾಯಿ ಪಾಲಿ ಒಟ್ಟ ಬೇಡ ಅಂದಳು ಈಕಿ.
ಹೌದ.
ಯಾಕ ತಂಗಿ ಅಂತೇಳಿ ಅವ್ರು ಗೌಡ್ರು ಕೇಳ್ರು.
ಏನಾತ ಅವಾಗ?
ಯಾಕಂದ್ರ ಇದ್ರಾಗ ಜೋಕುಮಾರನ್ ದಿನಸೈತಿ, ನಾ ತಿನ್ನಂಗಿಲ್ಲ ಅಂದಳು ತಮ್ಮ ಈಕಿ.
ಹೌದ್ ಹೌದ್ರಿ.
ಆಗ ಬೆಂಡೆಕಾಯಿ ಅವ ದಿನಸನ ಬಿಟ್ಟಾನು. ಉತ್ತರ ಹೇಳ್ಬೇಕಾದ್ರೆ ಟೈಮ್ ಭಾಳ ಹೋಕತಿ. ಮೊದಲ ನಿಮ್ಗ ಹೇಳಿ ಹೋಗ್ಯಣ್ಯ.
ಪದ್ಯದಾಗ.
ಹಾ ಹಾ ಏನಂತ ಹೇಳಿದ್ದು ಅಂದ್ರ, ಕೇಳಾಕ ತುಸು ಹೊತ್ತೈತಿ ಟೈಮ.
ಹೌದ.
ಸಭಾದವ್ರಿಗೆ ಮೊದಲ ನಾವು ಕೈ ಜೋಡಿಸಿದ್ವು ಏನತ್ತ?
ಏನಾತ್ರಿ?
ವಿದ್ಯಾಶ್ರೀ ಎಲ್ಲ ಪ್ರಶ್ನೆ ಕೇಳಿ ಹೋಗ್ಯಾಳ ಕರೆ.
ಹೌದ್ ಹೌದ್.
ಕೇಳಾಕ ತುಸು ಹೊತ್ತೈತಿ, ಹೇಳಾಕ ಅದ್ರ ಡಬಲ್ ಹೋಕೈತಿ ಅಂತ ಹೇಳಿ.
ಹೌದ್ ಹೌದ್ರಿ.
ಹೌದಲ್ಲ? ನಡಿಲಿ ತಮ್ಮ, ಜೋಕುಮಾರ ಸುದ್ದಿಗಿನ ಬರಬೇಡ. ಜೋಕುಮಾರಗ ಮತ್ತ ಗಣಪತಿಗೆ ಯಾಕಿದ್ರ ಬದರ ಆಗ್ಲಿಲ್ಲ ಅಂದ್ರ, ಈಕೇನು ಮಂಗಲ ಮೂರ್ತಿ ಮಾಡಿಲ್ಲ.
ಯಾಕ್ರಿ? ಹೌದ.
ಪಾರ್ವತಿ.
ಹೌದ್ ಹೌದ್ರಿ.
ಪಾರ್ವತಿ ಮಂಗಲ ಮೂರ್ತಿನ ಮಾಡಿದಾಗ ಏನ ಮಂಗಲ ಮೂರ್ತಿ ಏನ ಹೆಣ್ಣು ರೂಮ್ ಮಾಡಿದ್ಯೋ ಏನ ಗಂಡು ರೂಮ್ ಮಾಡಿದ್ಯೋ?
ಏನಾಗೈತ ಅವಾಗ? ಹೌದ್.
ಮಾಡಿದೆ.
ನೀನ ಬಂದ ಹೇಳು ಜೋಕುಮಾರಂದ ಗಣಪತಿಗೆ. ಇದ್ರ ಬದ್ರ ಯಾಕಾಗಂಗಿಲ್ಲ, ನಾ ಹಿಂದಾಗಡೆ ಹೇಳ್ತೇನೆ ನಿನಗೆ.
ಹೌದ್ ಹೌದ್ರಿ.
ಯಾಕಂದ್ರೆ ನೀ ಗೊಂಬೆ ಮಾತ್ರ ಸಜ್ಜು ಮಾಡಿ ಇಟ್ಟದಿ. ಏನ ಹೆಣ್ಣತ್ ಮಾಡಿದ್ಯೋ ಏನ ಗಂಡತ್ ಮಾಡಿದ್ಯೋ?
ಹೇಳ್ತಾಳ.
ಹೌದಲ್ಲ? ನಡಿ. ಪದ್ಯದಾಗ ಹೇಳುದು ಅಂದ್ರ ಅದಕ್ಕೂ ನಾವು ಸಜ್ಜ ಇದು.
ಹೌದ್ ಹೌದ್ರಿ.
ಯಾಕಂದ್ರೆ ಹೇಳ್ಕೊತ ಹೋಗಂದ್ರ ಅದಕ್ಕೂ ಸಜ್ಜ ಇದು.
ಹೌದಾ?
ಯಾಕಂದ್ರೆ ನೋಡುವ, ಆಕಿ ಕೇಳುತ್ನ್ಯಾಗ ಹೇಳ್ಬೇಕಾಗಿತ್ತು ಮಾಸ್ತರ್.
ಹೇಳ್ಬೇಕಾಗಿತ್ತು.
ಇರ್ಲಿ, ಯಾಕಂದ್ರ ಸಬದಕ್ಕಿತ್ರ ನಾವೇನು ದೊಡ್ಡವರಲ್ಲ.
ದೊಡ್ಡವ್ರಲ್ಲ.
ಯಾಕಂದ್ರ ತಮ್ಮ ಆಕಿ ಕೇಳಾಕೈತಾಳಂದ್ರ ಅವು ಬಂದು ಹೇಳ್ತಾನಂತೇಳಿ ಮೊದಲ ಹೇಳ್ಬೇಕಾಗಿತ್ತು.
ಹೌದ.
ಇರ್ಲಿ, ಯಾಕಂದ್ರ ನಾವು ದೈವದಕ್ಕಿದ್ರೆ ಏನು ದೊಡ್ಡವರಲ್ಲ.
ಹೌದ.
ದೈವದ ಪಾದದ ಧೂಳಿದ್ದಂಗ ಅವ್ರಿಗಿರೋದು ನಾವು ಹೋಗೋದು ಬೇಡ. ಯಾಕಂದ್ರ ತಮ್ಮ ಮಾಸ್ತರ, ಇನ್ನ ಕ್ಯಾಲಿ ಏನ ತಾಡ್ತಾಳ ಹೆಣ್ಮಗಳ?
ಹೌದ. ಏನಂತ ಹಾಡ್ಯಾಳ?
ಕ್ಯಾಲಿ ಏನ ತಾಡ್ತಾಳ ಅಂದ್ರ, ಜೈ ಭವಾನಿ ಜೈ ಶಂಕರಿ, ಜಗವೇ ನಿನ್ನ ಛಾಯ, ಜಗವೇ ನಿನ್ನ ಮಾಯ, ಜಗದೋಳು ಹಿಡಿಸಿದ ಅವಾಗ ನೀಗುದಿಲ್ಲ ಸಾಬರಿ ಅಂತ ಹೇಳ್ತಾ.
ಹೌದ. ಹೇಳಕತ್ತಾರ್ರಿ.
ಯಾಕಂದ್ರ ನಿನ್ನ ಜೈ ಭವಾನಿ ಆಟ ದೊಡ್ಡಕ್ಕಿದ್ರ, ಅಷ್ಟು ದೊಡ್ಡಕ್ಕಿದ್ರ, ಹೆಚ್ಚಿನಕ್ಕಿದ್ರ ನಿನ್ನ ಜೈ ಭವಾನಿ ಗಂಡ ಯಾರದಾರ?
ಯಾರದಾರ ಬೇಕ್ರಿ?
ಏನಾಕಿಗ ಗಂಡ ಅದಾನೋ ಏನು ಇಲ್ಲೋ?
ಹೌದ್ ಹೌದ್ರಿ.
ಒಂದ ಮಾತಿನಾಗ ಮುಗಿಸುನು. ಯಾಕಂದ್ರ ಹಾಡ್ಯಾಳ ಅಂದ್ರ ಮಾಸ್ತರ, ಒಂದ್ ಕ್ಯಾಲಿ ಹಾಡಿ ಕೊಡುನು, ಮಾತು ಏನು ಬಳ್ಕೋತಾಳ ಬಳ್ಕೊಲಿ. ಏ ನಿದ್ದೆಗಣ್ಣಾಗ ಮಾನವರೆಲ್ಲ ಇದ್ದಷ್ಟು ಆಸ್ತಿ ಕಳ್ಕೊಂಡ್ರು. ಏ ಇರ್ಲಕ್ಕ ಜಾಗ ಇಲ್ಲದಂಗಾಯ್ತು, ಹೆಂಗ ಮಾಡೋದು? ಮಾಡ ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡೋದು? ಆಡೋದ ಮೊದಲ ಕಲೆಯ ನೀನು ಪದ ಆಡೋದು. ಏ ಬಾಗಿಸಿದವಾಗ ಬಾಗಾಕಾರ, ಬಾಗಿಲದವಾಗ ಗುಣಾಕಾರ, ಈಗ ಹೊಸ ಹಾಕಿ ಬಾಕಿನಿಂದ ಎಂದ
ತೀರುದು? ಜಿಯಾ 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 ಜಿಯಾ.
ಏ ಹಾಡ ಹಾಡವನ ಮನಿ ಹಾಳ, ಕೇಳಿದವನ ಮನಿ ಕೇಡ. ಯಾಕಂದ್ರ ಏನಂದಾರ ಮಾಸ್ತರ?
ಏನ್ ಹೇಳ್ಯಾರ?
ಹಾಡವನ ಮನಿ ಹಾಳ ಯಾಕಾತ? ಏ ಗಪ್ಪ ಮಾಸ್ತರ.
ಅಜ್ಜಂದ ಏನೈತತಿ?
ಅದೇನು ಕೇಳಬಾತ. ಹಾಡ ಹಾಡವನ ಮನಿ ಹಾಳ, ಕೇಳಿದವನ ಮನಿ ಕೇಡ.
ಹಾ.
ಏನ್ ಮಾಡ್ಯಾರ ತಮ್ಮ?
ಏನ್ ಮಾಡ್ಯಾರ್ರಿ?
ಹಾಡ ಹಾಡವನ ಮನಿ ಹಾಳ, ಕೇಳಿದವನ ಮನಿ ಕೇಡ.
ನೋಡು ಮಾಸ್ತರ, ಕೊಡ ಹಾಲು ಎಟ್ಟಿರ್ತೈತಿ?
ಹಾ.
ಕೊಡದ ಕೊಡ ತುಂಬ ಹಾಲು ಇರ್ತಾವು.
ಹಾಲು ಇರ್ತಾವ್ರಿ.
ಆದ್ರ ಸಕ್ರಿ ಹಾಲ ಆದ್ರ ಉಗದ ಪಟ್ನ ಎಟ್ ಬೇಕಾಗತೈತಿ ಕೊಡ ಹಾಲು ಕೆಡಬೇಕಾದ್ರ?
ಒಂದ್ ಈಟ್ ಬೇಕಲ್ಲ.
ಒಂದ್ ಹಿಡಿ ಉಪ್ಪು ಸಾಕಟ್ಟ, ಒಂದ್ ಇಟ್ಟು ಚುಟಿಗೆ.
ಈಗ ಹಂಗಾಗೈತ್ ನೋಡ್ರಿ.
ಯಾಕಂದ್ರ ಕೊಡ ಹಾಲು ಅದಾವು ಈಗ ಸದ್ದ. ಸಬಗ ಅಂದ್ರ ಏನ್ ಮಾಸ್ತರ?
ಏನಾಗೈತಿ?
ಸಭಾ ಅಂದ್ರ ಒಂದು ತುಂಬಿದ ಕೊಡ ಇದ್ದಂಗ. ಅದ್ರಾಗ ಬಂದ ದಯವಿಟ್ಟು ಕೈ ಮುಗಿದು ಹೇಳ್ತನಪ್ಪ, ಸಕ್ರಿ ಹಾಳು ಆಗಾಕ ಹೋಗಬೇಡ್ರಿ.
ಹಾ.
ಒಂದೀಟು ವಿನಂತಿ ಪೂರ್ವಕವಾಗಿ ಗಪ್ಪು ಕೂತ ಕೇಳ್ರಿ. ಯಾಕಂದ್ರ ನೋಡು, ನಾವು ಬಂದಿವು 300-400 ಕಿಲೋಮೀಟರ್ದಿಂದ ಇಲ್ಲಿಗೆ ನಾವು ಬರ್ಬೇಕಾದ್ರ.
ಏನ್ ಮಾಡ್ಯಾರ?
ಹೌದ್ ಹೌದ್ರಿ.
ಯಾಕ ನೋಡು, ಕಂಡಾಪಟ್ಟಿ ರೊಕ್ಕ ಕೊಟ್ಟು ನಮ್ಮನಿಗೆ ನೀವು ಇಲ್ಲಿ ತರಿಸೇರಿ ಅಂದ್ರ, ಎರಡು ಮೇಲೆ ನಮ್ಮನ್ನ ಇಲ್ಲಿ ತರಿಸೇರಿ ಅಂದ್ರ ನಿಮ್ಮಾಟ ಶಾನೆ ಅಲ್ಲಿ ಅಪ್ಪ ನಾವೇನ.
ಎರಡು ಮೇಳ. ಹಾ.
ಅಲ್ಲಿಂದ ಇಲ್ಲಿಗೆ ಬಂದಂದ್ರ ನಿಮ್ಮಾಟ ಶಾನೆ ಅಲ್ಲ.
ಹೌದ.
ಯಾಕಂದ್ರ ನೋಡು, ಅಲ್ಲಿಂದ ಇಲ್ಲಿಂದ ಬಂದ್ರ ಅಂದ್ರ ಹಾಡಿ ನಾವು ಹೇಳಿದ್ವು ಅಂದ್ರ, ಕೂತ್ ನೀವು ಈಗ ದಿನ ಪೂರ್ತಿ ಈಗ ಎಲ್ಲಾ ಕೆಲಸ ಬಿಟ್ಟು ಬಂದ್ರಿ ನೀವು, ಹೊಲದಾಗಿಂದ ಆತು, ಮನ್ಯಾಗಿಂದ ಆತು, ಎಲ್ಲ ನಿಮ್ಮ ಕೆಲಸ ಬಿಟ್ಟು ಬಂದು ನಮ್ಮ ಸಂಬಂಧ ನೀವು ಇಲ್ಲಿ ಕೂತ್ ಕೇಳತ್ತಾರಿ ಅಂದ್ರ, ನಾವಿಟ್ಟು ಗಂಟ್ಲ ಹರ್ಕೊಂಡು ಹಾಡಾತೀವಿ ಅಂದ್ರ, ನಾವು ಹಾಡಿದಕ್ಕೂ ನೀವು ಕೇಳ್ರಿ ಅಂದ್ರ ನಿಮ್ಮ ಜನ್ಮ ಸ್ವಾರ್ಥಕ.
ಹಾ. ಹಾ. ಹೌದ. ಹೌದು.
ನಾವು ಹಾಡಿದಕ್ಕೂ ನಮ್ಮ ಜನ್ಮಕ್ಕೂ ಸ್ವಾರ್ಥಕ ಆಕೈತಿ.
ಹೌದು.
ಮತ್ತ ನೀವು ಮತ್ತೊಬ್ಬರ ಮುಂದೆ ಏನಂತ ಹೇಳ್ತೀರಿ?
ಏನ್ ಏನಂತ ಹೇಳ್ತಾರ?
ಏನು ಕನ್ನಡದ ಒಬ್ಬ ಬಂದಿದ್ದ, ಮಸಬಿನಾಳ ವಿದ್ಯಾ ಒಬ್ಬಾಕಿ ಬಂದಳು.
ಹೌದ.
ಏನು ಚಂದ ಹಾಡಿರಪ್ಪ ಪದ ಅಂದ್ರ ನಮ್ಮ ಜನ್ಮ ಸ್ವಾರ್ಥಕ ಆಕತಿ. ಮತ್ತ ಅದನ್ನೆಲ್ಲ ಬಿಟ್ಟು ಏನಪ್ಪ ಅವ್ರು ಏನು ಹಾಡ್ರು ಏನು ಬಿಟ್ರು ನಮಗ ಗೊತ್ತಾಗಿಲ್ಲ ಅಂದ್ರೆ ತಿಳ್ರಿ ನೀವು. ನಾವು ಗಂಟ್ಲ ಹರ್ಕೊಂಡು ಹಾಡಿದ ನಮ್ಮ ಟೈಮ್ ವೇಸ್ಟ.
ಹೌದ.
ಕಂಡಪಟ್ಟಿ ರೊಕ್ಕ ಕೊಡ್ತಂದ್ರೆ ಅದು ವೇಸ್ಟ್.
ಹೌದ.
ನೀವೇನು ಈಗ ಚಂಚನತನ ಕೂತು ಕೇಳತ್ತಿರಲ್ಲ, ಇದು ವೇಸ್ಟ್ ಐತಿ ಮಾಸ್ತರ್. ಅದರ ಸಂಬಂಧ ಕೈ ಮುಗಿದು ಕೇಳ್ತಾನಪ್ಪ. ಯಾಕಂದ್ರೆ ಗಪ್ ಕೂತು ನೀವು ಕೇಳ್ರಿ ಅಂದ್ರೆ ಆಕೆನ ಕೇಳ್ತಾಳ, ನಾವೇನು ಹೇಳ್ತು, ಅದೆಲ್ಲ ಗೊತ್ತಾಕೈತಿ ಮಾಸ್ತರ್.
ಹೌದ. ಏ ತಮ್ಮ,
ಯಾಕಂದ್ರೆ ಏನಂತ ಕೇಳ್ತಾನೋ, ಹಾಡವನ ಮನಿ ಹಾಳ್ಯಾಕಾತ, ಕೇಳವನ ಮನಿ ಕೇಳ್ಯಾಕಾತು.
ಸುಮ್ಮ ಕೂತಾವನ ಮನಿ.
ಸುಮ್ಮ ಅವ ಸುಮ್ಮ ಕೂತಿರ್ತಾನ ಕರೆ ಇಲ್ಲಿ ಬಂದೈತಿ ನೋಡು.
ಹೌದು.
ಹಾಡವನ ಮನಿ ಹಾಳ್ಯಾಕಾತು, ಕೇಳವನ ಮನಿ ಕೇಳ್ಯಾಕಾತು.
ಸುಮ್ಮ ಕೂತಾನ.
ಅವ ಇರ್ಲಿ, ಅವ ಅಜ್ಜ ಒದರಾಡ್ತಾನ, ಒದರಾಲ್ ಕರೆ ಸುಮ್ಮ ಕೂತವ್ರು ಭಾಳ ಮಂದಿ ಅದಾರು. ಮತ್ತ ಎಲ್ಲಾರ ನೀವು ಎದ್ದು ಬಂದಿರಪ್ಪ, ನನಗ ಮಸಬಿನಾಳ ವಿದ್ಯಾಗ ಐತಿ ಇವತ್ತು. ಹಾಡವನ ಮನಿ ಹಾಳ, ಕೇಳವನ ಮನಿ ಕೇಳ, ಸುಮ್ಮ ಕೂತವನ ಮನಿ ಸುಡಗಾಡಿ ಯಾಕಂದಾರ.
ಸುಡುಗಾಡ ಯಾಕಂದ್ರ?
ಹೌದಲ್ಲ? ಸಾರ ತಿಳಿದವಾಗೆಲ್ಲ ನೋಡ್ರಿ ದೂರ. ಹಣ ಗಳಿಸಬೇಕ ಎಂತಾದು ತಿಳಿದ ನೀವು ನೋಡಿ ಅಳರಿ.
ಬಂಗಾರ, ಬಂಗಾರ, ಬಂಗಾರ.
ವನ ಏನದು ಶೃಂಗಾರ. ಹಣ ಗಳಿಸಿದ್ರ ಕಳ್ಳರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು, ಇದೇ ನಿಜ ಸಾರ. ಸಾರ ತಿಳಿದವಂಗ ಮುಕ್ತಿ ಎಲ್ಲ ದೂರ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಬಂದ್ರೆ ಕಣ್ಣವಾಡಿ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಬಂದ್ರೆ ಕಣ್ಣವಾಡಿ. ರಾಟೋಟೇಶ್ವರ ಕೀಟ ಪಿರ್ತಿ ಉಳದತಿ. ಬಹುಜ ಯೋಗಿಗಳ ಜನನ ಮರಣ ಹೆಂಗ ಎದ್ದತಿ? ಅಂಜವಾಡಿ ಗಲ್ವಿಶಾಲ ಜ್ಞಾನದ ಕವಿ ಯಾರಿಗೆ ಸಾಧ್ಯತೆ? ಏ
ದನವ ಗಳಿಸಬೇಕೆಂತದು ಏನ್ ಹೇಳ್ತಾರ ತಮ್ಮ?
ಕ್ಯಾಲಿ ರೂಪದಾಗ ಹಾಡ್ಯಾಳ ಮಾಸ್ತರ್.
ಹೌದ್ ಹೌದ್ರಿ.
ಹಾ, ಏನಂತ ಹೇಳ್ಯಾರು?
ಕ್ಯಾಲಿ ಒಂದು ಹಾಡಿ ಕೊಟ್ಟು ಬಿಡುನು.
ಹಿಂಗತ್ತ.
ಏನೇನ್ ಮಾಡ್ತಾಳ ನೋಡೋಣ ಮತ್ತ.
ನಾವು ಬೆನ್ನಿದ್ದಂಗ ಆಕಿ ಬೆಂಕಿ ಇದ್ದಂಗ ಅದಾಳ ತಮ್ಮ.
ಬೆಂಕಿ ಇದ್ದಂಗತ್ತ ಹೇಳ್ತಾಳ ಮಾಸ್ತರ.
ಹಾ,
ಅದ್ರ ಸಂಬಂಧ ಏನಂತ ಕೇಳ್ತಾಳ್ರಿ?
ಏನಂತ ಕೇಳ್ತಾರು?
ಆಕೆ ಬೆನ್ನಿದ್ದಂಗತ್ತನ.
ನಾವು ಬೆನ್ನಿದ್ದಂಗತ್ತ, ಆಕಿ ಬೆಂಕಿ ಇದ್ದಂಗತ್ತ ಹೇಳ್ಯಾಳ.
ಹಾ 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 ಹೇಳ್ಯಾಳು.
ಹಾ,
ಯಾಕಂದ್ರ ಏನ್ ತಾತ್ಪರ್ಯ ಇಟ್ಟು ಹೇಳ್ಯಾಳ ನಿನಗೆ ಗೊತ್ತೈತೇನ ಮಾಸ್ತರ್?
ಯಾಕೆ ಹೇಳ್ಯಾಳು?
ಆಕಿ ಬೆಂಕಿ ಇದ್ದಂಗತ್ತ ಇರ್ಲಿ, ಸುಳ್ಳು ಹೇಳ್ತಾಳಂದ್ರ ಸುಳ್ಳು ಹೇಳುವಳಕ ನಾವು ಬೆನ್ನಿದ್ದಂಗತ್ತ ಹೇಳ್ಯಾಳ ಅಂದ ಬಳಕ ಬೆಣ್ಣೆ ಹೋದ ಜಳಕ ಕಾಳಿಸಿದಾಗ ಏನು ಹುಡ್ತೈತಿ ಅಲ್ಲಿ?
ಹಾ, ಹೌದ, ತುಪ್ಪ ಹೊಡ್ದೈತಿ.
ಬೆನ್ಯಾಗ ತುಪ್ಪ ಹುಡ್ತೈತಿ.
ಹಾ,
ತುಪ್ಪ ಹುಟ್ಟಿ ಏನಾತು? ದೇವ್ರಿಗೆ ಒಪ್ಪಾತು, ಮಾತು ಗಪ್ಪಾತ ಅಲ್ಲಿ.
ಹೌದ,
ಯಾಕಂದ್ರ ನೋಡು, ಬೆಣ್ಣೆ ಈಗ ತುಪ್ಪ ಹುಟ್ಟಬೇಕಾದ್ರೆ ಎಲ್ಲಿ ಹುಟ್ಟೈತಿ?
ಎಲ್ಲಿ ಹುಟ್ಟೈತಿ?
ಹಾಲಿನ್ಯಾಗ ಹುಟ್ಟೈತಿ ತುಪ್ಪ ಹುಟ್ಟಬೇಕಾದ್ರ.
ಹೌದ,
ಹಾಲಿನಾಗ ತುಪ್ಪ ಹುಟ್ಟೈತಿ. ಹಾಲಿನಾಗ ತುಪ್ಪ ಹುಟ್ಟಬೇಕಾದ್ರ ಹಾಲಿನ ಒಳಗ ಹೆಪ್ಪ ಹಾಕಿದಾಗ ಅದ್ರಾಗ ಮೊಸರು ಹುಟ್ಟುತ್ತೆ.
ಮತ್ ಹೊಳ್ಯಾಕ ಕೂಡಂಗಿಲ್ಲ. ಹಾ,
ಮೊಸರಿನಾಗ ಮಜ್ಜಿಗೆ ಹುಟ್ಟಬೇಕಾದ್ರೆ ಏನ್ ಹಂಗ ಹುಟ್ಟತೈತೇನ?
ಹಂಗಪ್ಪ
ಬಡಿ ಗೌಡನ್ ತೆಕ್ ಹೋಗ್ಬೇಕು ಮಾಸ್ತರ್, ಬಡಿ ಗೌಡನ್ ತೆಕ್ ಹೋಗಬೇಕು.
ಕಡ್ಗೋಲು ಮಾಡಿಸ್ಕೊಂಡ್ ಬರ್ಬೇಕ. ಹಾ,
ಅವಾಗ ಬಡಿಗೌಡ ಹೆಂಗ ಮಾಡಿ ಕೊಡ್ತಾನ ಗೊತ್ತೈತೇನ?
ಹಂಗಪ್ಪ.
ಬಡಿಗೌಡಂತೆ ಕಡಗೋಲವನ್ನು ಮಾಡಿಕೊಡಿ ಅಪ್ಪ ಅಂದಾಗ ಅವ ಹಂಗ ಮಾಡಿ ಕೊಡಂಗಿಲ್ಲ. ಕಡಗೋಲ ಯುಡ್ಡದಾಮ ತಲಿ ಮಾಡ್ತಾನ.
ಹೌದ.
ಅದಕ್ಕೆ ಯುಡ್ಡದಾಮ ತಲಿ ಮಾಡಿ ಒಂದು ಮಾರು ಕಾವು ಹಾಕಿ ಕೊಡ್ತಾನ.
ಹಾ, ಹೌದು.
ಅದನ್ನ ಮತ್ತೆ ಈಕೆ ಕೈಯಾಗ ಕಡಗೋಲ ಮತ್ತೆ ಈಕೆ ಕೈಯಾಗ ಕೊಡ್ತಮ್ಮ.
ಹೌದ.
ಹಗ್ಗ ಹಾಕಿ ಸರಕ್ ಬುರುಕ್ ಸರಕ್ ಬುರುಕ್ ನಾಲ್ಕು ಸರ ಸರಕ್ಕೆ ಮತ್ತೆ ಈಕೆ ವಿದ್ಯಾಸಿರನ ಈಕೆ ಗಡಿಗ್ಯಾಗ ಹಾಕಿ ನೋಡು ನಮ್ಮ ಕಡಗೋಲು ಎಂತದೈತಿ.
ಹಾ, ಹೆಣ್ಮಗಳ ಸರಿತಾಳ. ಹಾ ಹಾ
ಈಕೆ ಗಡಿಗ್ಯಾಗ ಹಾಕಿ ಕಡಗೋಲದಾಗ ಸರಕ್ ಬುರುಕ್ ಸರಕ್ ಬುರುಕ್ ಮೊಸರು ಹಾಕಿ ಕಡ್ದಾಗ ಅಲ್ಲಿ ಮಜ್ಜಿಗ್ಯಾಗ ಬೆಣ್ಣೆ ಹುಡ್ತೈತಿ.
ಹಾ, ಹೌದ.
ಅದು ಹೆಂಗ ಹಾಲಿನ್ಯಾಗ ಹುಟ್ಟೈತಿ ಇದು ಎಲ್ಲ.
ಹಾ
ಮಜ್ಜಿಗೆ ಒಳಗ ಬೆಣ್ಣೆ ಹುಡ್ತೈತಿ. ಇದನ್ನ ಹೋದ ಕರಿಗದಾಗ ತುಪ್ಪ ಆಕೈತಿ.
ಹಾ
ಆ ಕರಿಗದಂತ ತುಪ್ಪಿಗೆ ಸದ್ದ ಹಾಲಿನ್ಯಾಗ ಕೂಡಿಸ್ತಾನ ಅಂದ್ರ ಕೂಡ್ತೈತ್ರೆ ಹಿರಿಯರ ನಿಮ್ಮನ್ನ ಕೇಳೋಣ ಈ ಮಾತು ಈಕಿನ ಬಿಡ್ತಾನ ಒಂದು ಒಟಾಟಿಗದ.
ಹಾ, ಹಾ,
ತುಪ್ಪ ಯಾಕೆ ಕೂಡಂಗಿಲ್ಲ ಅಂದ್ರೆ ಗೊತ್ತೈತೆ ನಿನಗ?
ಯಾಕೆ ಕೊಡಂಗಿಲ್ಲ?
ತುಪ್ಪ ಅಂದ್ರ ನಮ್ಮ ಪರಮಾತ್ಮ ಇದ್ದಂಗ ಅವ.
ಹಾ, ಪರವಸ್ತು
ಪರವಸ್ತು ಬ್ಯಾರೆ ಇರ್ತಾನ.
ಹಾ, ಸಿಗಂಗಿಲ್ಲ ಅವ.
ಯಾಕ ನಿನ್ನ ಹಾಲಿನ್ಯಾಗ ಹುಟ್ಟ್ಯಾನ ಕರೆ ನಿನ್ನ ಕರ್ಕೊಂಗಿಲ್ಲ ಅವ ಒಳಗ.
ಹೌದು
ಪರವಸ್ತು ಬ್ಯಾರೆ ಇರ್ತಾನ ಅವ, ನಿನ್ನ ಒಟ್ಟು ಕೂಡಿಸ್ಕೊಂಗಿಲ್ಲ ಅವ.
ಹೌದು.
ನೀನ್ ಮ್ಯಾಲ ಹೆಂಗ ಬರ್ತೀವ ವಿದ್ಯಾಶ್ರೀ?
ಹಾ,
ಯಾಕಂದ್ರ ನೋಡು, ನಿನ್ನ ಮಣ್ಣು ಕೊಟ್ಟು ಹೋಗವನ ಅದ ನೀವತ್ತು.
ಹೌದು,
ನಿನಗ ಮಾತ್ರ ಏನೂ ಮಾಡಕ್ ಬರಂಗಿಲ್ಲ.
ಬರಂಗಿಲ್ಲ.
ಹೆಂಗ ಬರ್ತೀವ
ಅದಕ್ಕ ಯಾಕಂದ್ರ ತಮ್ಮ ಹಾಲಿಗೆ
ಹಾಲಿನ್ಯಾಗ ನೋಡು. ಅದ್ರ ಸಂಬಂಧ ಏನಂತ ಹೇಳ್ತಾರು?
ಏನ್ ಹೇಳ್ತಾರು?
ಹಾಲಿಗೆ ಉಕ್ಕು ಬಾಳ, ಹಾಲಿಗೆ ಉಕ್ಕು ಬಾಳ, ಬೆನ್ನಿಗೆ ಬೆಕ್ಕ ಬಾಳ, ಎಂತ ವಿದ್ಯಾಶ್ರೀ ಅಂತ ಹಾಡು ಹೆಂಗಸರಿಗೆ ಸೊಕ್ಕು ಬಾಳ ಅಂತ ಹೇಳ್ತಾರ.
ಹೌದ, ಬೆನ್ನಿಗೆ ಬೆಕ್ಕು ಬಾಳ, ಸೊಕ್ಕು ಬಾಳ ಬಂದೈತಿ.
ಹೆಂಗ ಬರ್ತಾಳ ಬರ್ಲಿ ತಮ್ಮ, ಏನ್ ಈಕಿನದು ತಳ ತಳ ಸುದ್ದ ಮಾಡಿ ಹೋಗೋಣ.
ಹಾ, ಹೌದ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ ಶಿವಹರ ಓಜಿಯ ಶಿವಹರ ಶಂಕರ ಗುರುವೇ ಶಂಕರ.
ಶಂಕರ ಗುರುವೇ ಶಂಕರ ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓಜಿಯ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ ಶಿವಹರ ಓಜಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ ಗುರು ಶಂಕರ ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓಜಿಯ.
ಏ ನಿರಯತ ನಿರಂಕಾರ, ನಿರಯತ ನಿರಂಕಾರ, ಹಾರತಿತ್ತ ಬಿಳಿಯ ಧೂಮರ. ಏ ನಿರಯತ ನಿರಂಕಾರ, ಹಾರತಿತ್ತ ಬಿಳಿಯ ಧೂಮರ. ಭೂಮಿ ಎಂಬುದಿದ್ದಿಲ್ಲ ಹೆಸರ, ಅವ ಒಬ್ಬನೇ ಎದ್ದು ಶಂಕರ ನಿಂತ ನೋಡಿದ ನಿರಂಕಾರ. ಮಾಡಿಟ್ಟ ಸೃಷ್ಟಿ ಆಕಾರ, ಮಾಡಿಟ್ಟ ಸೃಷ್ಟಿ ಆಕಾರ. ಆತ್ಮರಾಜ ಎಂತ ಚದುರ, ಆತ್ಮರಾಜ ಎಂತ ಚದುರ, ಅಂತ ಬಿದ್ದಾನ ಓಂಕಾರ. ಶಿವರ ಓಜಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ ಗುರು ಶಂಕರ ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ.
ಏ ಬೆಳೆದು ಬಂದ ನಿಂತದ ಬರ್ಪುರ, ಬೆಳೆದು ಬಂದ ನಿಂತದ ಬರ್ಪುರ, ನಿಂತ ನೋಡರ ಸುತ್ತ ಜನರ, ಮೂರು ಲೋಕದ ಬಂದಿತ್ತ ಜನರ, ಸುತ್ತ ಚಿತ್ರವು ಹರಿದಾರ, ಆತ ಜ್ಞಾನಿ ಹೋಗಿ ಬಲ್ಲವರ, ನೋಡಿ ನೋಡಿ ಹಾಡಿ ಹರಿಸುವರ, ನೋಡಿ ನೋಡಿ ಹಾಡಿ ಹರಿಸುವರ. ಸುತ್ತಲೆಲ್ಲ ಹೂವ ತರ್ತಾರ, ಸುತ್ತಲೆಲ್ಲ ಹೂವ ತರ್ತಾರ, ಮಕರಂದ ನುಡಿತ ಓಂಕಾರ. ಶಿವಹರ ಓಜಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ ಗುರು ಶಂಕರ ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ.
ಏ ಮಾಯಾ ಅಂಬುದು ಕೆತ್ತನ ಬೇರ, ಮಾಯಾ ಅಂಬುದು ಕೆತ್ತನ ಬೇರ, ವರ್ಣನೆತ್ತ ನೋಡ ಹೆಸರ. ತಿಳಿದಾಳದ ಕುಂತಾನಲ್ಲ, ತಿಳಿ ಅಂದನ ಎದನ ಎಲ್ಲ. ಮಾಲಿಂಗಪುರ ಇರುವುದು ರಂಗಲಾಲ, ಮಾಲಿಂಗೇಶ್ವರಂದ ಅತಿ ಅನುಕೂಲ, ಬಸವೇಶ್ವರಂದ ಅತಿ ಅನುಕೂಲ. ಮಲಿಕ ಸಾಯಿಬನ ವಿಸ್ತಾರ, ಮಲಿಕ ಸಾಯಿಬನ ವಿಸ್ತಾರ ತಿಳಿಸಿ ಹೇಳ ನಿದರ ಮಜಕೂರ. ಶಿವಾರ ಹೋಜಿಯ ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ.
ಮನುಹಾರ ಮನುಹಾರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ. ಹಲೋ.